ಎಸ್ ರಾಧಾ,
ಹ್ಮ್ ನಮಸ್ತೆ ಸರ್. ಕೆಲವೊಂದ್ ಟೈಮ್ ನೀವ್ ಹೇಳ್ದಂಗ್ ಇನ್ನು ಯಾಂಗು ಎರಡು ಇರುತ್ತಲ್ಲ ಸರ್, ಅದನ್ನ ಹೇಗೆ ಐಡೆಂಟಿಫೈ ಮಾಡುದು?
ಅದು ನೆಕ್ಸ್ಟ್ ಲೆವೆಲ್ ಮೇಡಮ್, ಹೇಳ್ತೀನಿ.
ಓಕೆ
ಎರಡೂ ಇರುತ್ತೆ, ಅದು ಇನ್ನು ಯಾಂಗಲ್ಲ, ಬೇರೆ ಇನ್ನೊಂದೇನು, ಅದನ್ನ ನಾನು ಮೇ ಬಿ ನೆಕ್ಸ್ಟ್ ಸೋಮವಾರ ಇಲ್ಲ ಮಂಗಳವಾರ ಹೇಳ್ತೀನಿ. ಈ ನಾಲ್ಕು ಪ್ರಿನ್ಸಿಪಲ್ ಮುಗಿದಾದ್ಮೇಲೆ ಅದನ್ನ ಹೇಳ್ತೀನಿ, ಸರಿನಾ?
ಓಕೆ
ಓಕೆ.
ಸರ್, ಇನ್ನೊಂದು ಡೌಟು,
ಹಾ.
ಒಂದ್ ನಿಮಿಷ. ಬೆಳಗ್ಗೆ ನೀವು ಒಂದ್ ಪಾಯಿಂಟ್ ಕೊಟ್ಟಿದ್ರಿ ನಮ್ ಬೇಬಿಗೆ, ಎಸ್ ಟಿ ತರ್ಟಿ ಸಿಕ್ಸ್ ಅಂತ.
ಹ್ಮ್ ಹ್ಮ್
ಕಂಟಿನ್ಯೂಸ್ ವಾಮಿಟಿಂಗ್ಸ್ ಇತ್ತು. ವಾಮಿಟಿಂಗ್ ಮಧ್ಯಾಹ್ನ ಒಂದೇ ಸತಿ ಆಗಿದೆ, ಇವಾಗ ಡೌನ್ ಆಗಿದೆ, ಬಟ್ ಫೀವರ್ ಇದೆ ಸರ್ ಇವಳಿಗೆ.
ಹಾಯ್, ಪ್ರೆಸ್ ಮಾಡಕ್ ಹೇಳಿದ್ದಾ?
ಹಾ ಸರ್, ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡಕ್ ಹೇಳಿದ್ರಿ S T thirty six.
ಸರಿ, ಪ್ರೆಸ್ ಮಾಡಿದಿರ ಅಂದ್ರೆ ಅದು ಕೊಟ್ಟು ಯಾವುದೇ ಪಾಯಿಂಟಿಗೆ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ಬೇಕು. ಇವಾಗ ವಾಮಿಟ್ stop ಆಗಿದ್ದಂದ್ರೆ she will be fine by tomorrow.
Okay
Okay,
okay sir. Fever ಕಡಿಮೆ ಆಗುತ್ತಲ್ಲ ಸರ್ ಅದು? ಈಗ ಜಸ್ಟ್ ನೀವು ಹೇಳಿದ ಕಲರ್ ಹಾಕಿದೀನಿ.
ಆಗತ್ತೆ. ಹಾ, ಆಗತ್ತೆ. ಯಾಕಂದ್ರೆ ಗಿನಾಗೆ ಇವಾಗ ನಿಮ್ಗೆ ಆ ವಾಮಿಟಿಂಗ್ ಇರೋದ್ರಿಂದನೇ ಫೀವರ್ ಬಂದಿರುತ್ತೆ. ಸ್ಟಮಕ್ ತರ್ಟಿ ಸಿಕ್ಸ್ ಪ್ರೆಸ್ ಮಾಡಿದ್ಮೇಲೆ ವಾಮಿಟಿಂಗ್ ಕಮ್ಮಿ ಆಗಿದೆ ಅಂದ್ರೆ ಅದು ಫೀವರ್ ಕಮ್ಮಿ ಆಗುತ್ತೆ.
ಹಾ, okay sir, okay okay
ಒಳ್ಳೇದಾಗ್ಲಿ.
okay thank you sir.
Vanitha,
Sir ನಮಸ್ತೆ ಸರ್.
ವಾಯ್ಸ್ ಎಕೋ ಆಗ್ತಿದೆ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಈ ಚುಕ್ ಚುಕ್ಕಿ ಮಚ್ಚೆಗಳು ಬರುತ್ತೆ, ಅದು ಇನ್ಗ ಯಾನ್ ಕಾರಣನ?
ಹಾ, ಮಚ್ಚೆ ಕಲರ್ ನೋಡಿ, ರೆಡ್ಡಿಶ್ ಇತ್ತಂದ್ರೆ ಯಾಂಗು, ಡಾರ್ಕ್ ಬ್ರೌನ್ ಇತ್ತಂದ್ರೆ
ಗ್ರೇ, ತುಂಬಾ ರೆಡ್ ಇಲ್ಲ, ತುಂಬಾ ಬ್ಲಾಕ್ ಇಲ್ಲ. ಲೆಫ್ಟ್, ಹಾ, ಲೆಫ್ಟ್ ಅಂಡರ್ ಆರ್ಮ್ಸ್ ಅಲ್ಲಿ.
ಬ್ರೌನಿಶ್ ಅಂದ್ರೆ ಬ್ರೌನ್ ಬ್ರೌನ್ ಇದೆ ಅಂದ್ರೆ ಗಿನಾಗಿ it's in, red ಇದೆ ಅಂದ್ರೆ ಯಾಂಗ್.
okay
ಚೆಕ್ ಮಾಡ್ಕೊಳ್ಳಿ.
ಓಕೆ, ಅದು ಇನ್ ಆಯ್ತು ಸರ್. ಹಾಗಾದ್ರೆ ಅದಕ್ಕೆ ಏನು ಸೊಲ್ಯೂಷನ್ ಏನು?
ಯಾಂಗ್ ಇದು ಮಾಡಿ,
ಕಡಿಮೆ ಮಾಡ್ಬೇಕು.
ಯಾಂಗ್ ರೈಸ್ ಮಾಡ್ಬೇಕು. ಇನ್ನಲ್ಲಿ ಇದಿರಲ್ಲ,
ಹೆಚ್ಚು ನನ್ನ ಬಾಡಿ ಹಂಗೆ ಇದೆ,
ನಿಮ್ ಬಾಡಿ ಯಾಂಗ್ ಇದೆ ಅಂದ್ರೆ ಅದು ಸ್ವಲ್ಪ ರೆಡ್ಡಿಶ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ.
ರೆಡ್ಡಿಶ್. ಓಕೆ,
ಎರಡು ಇದು ಇಂಡೆಕ್ಸ್ ಫಿಂಗರ್ ಗ್ರೀ ಗ್ರೀನ್ ಕಲರ್
ಗ್ರೀನ್ ಹಾಕ್ತಾ, ಹಾ ಗ್ರೀನ್ ಹಾಕ್ತಾ ಇದೀನಿ.
ಅಷ್ಟು ಹಾಕಿ ಸಾಕು, ಕಡಿಮೆ ಆಗುತ್ತೆ,
ಓಕೆ ಸರ್. ಮತ್ತೆ ಸರ್, ಮುಂಗೈ ಮುನ್ ಮಂಜು ಇದು ಜುಮ್ ಹಿಡಿಯುತ್ತೆ, ಮತ್ತೆ ಪೇನ್ ಇರುತ್ತೆ ಲೆಫ್ಟ್ ಹ್ಯಾಂಡ್.
ಕಮ್ಮಿ ಆಗುತ್ತೆ.
ಓಕೆ.
ಸರಿ. ಜಯರಾಮ್
ಸರ್ ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ ಸರ್. ಏನಿಲ್ಲ, ಮೊನ್ನೆ ನಮ್ಮ ಕ್ಲೈಂಟ್ ಅವ್ರ ಮನೆಗೆ ಹೋಗಿದ್ದೆ
ಹ್ಮ್
ಸರ್. ಅವರು ಊಟ ಊಟ ಮಾಡ್ಬಿಟ್ಟು ಅವರು ಅವ್ರ ಮಿಸಸ್ ತಂಬಿಗೆಯಲ್ಲಿ ನೀರ್ ಕೊಟ್ರು ನನ್ಗೆ.
ಹ್ಮ್
ಆ ತಂಬಿಗೆ ಟಚ್ ಮಾಡಿದ್ದು ಮಾಡಿದ ತಕ್ಷಣನೇ ಶಾಕ್ ಹೊಡೆದ್ಬಿಡ್ತು ಸರ್ ನನ್ಗೆ. ನನಗೂ ಹೊಡೆತು, ಆಯಮ್ಮ ಆಯಮ್ಮಗೂ ಹೊಡೆತು, ನಮ್ಮ ಕ್ಲೈಂಟ್ ಅವ್ರ ಮಿಸಸ್ಗೂ.
ಹ್ಮ್
ಸ್ಪಾರ್ಕ್ಲಿಂಗ್ ಬಂದಂಗ ಆಯ್ತು, ನಿಜವಾಗ್ಲೂ ಫುಲ್ ಶಾಕ್ ಹೊಡೆತು.
ಹ್ಮ್
ಅದೇನದು ಸರ್, ಅದು ಗೊತ್ತಾಗ್ತಾ ಇಲ್ಲ ನನ್ಗೆ.
ಬಾಡಿನಲ್ಲಿ ನಾವು ಸಿಕ್ಸ್ ಟೈಪ್ಸ್ ಆಫ್ ಪೇನ್ಸ್ ಹೇಳ್ತೀವಿ.
ಹ್ಮ್
ಶಾಕಿಂಗ್ ಪೇನ್ ಯಾವಾಗ ಆಗತ್ತಂದ್ರೆ ಪೆರಿಕಾರ್ಡಿಯಂ ಯಾಂಗ್ ಜಾಸ್ತಿ ಇದ್ದಾಗ.
ಪೆರಿಕಾರ್ಡಿಯಂ. ಹ್ಮ್
ಹ್ಮ್ ಅದ್ರ ಬಗ್ಗೆ ನೆಕ್ಸ್ಟ್ ಕಲಿತೀರಾ ನೀವು. ಸದ್ಯಕ್ಕೆ ಅದು ಕ್ಲಿಯರ್ ಆಗ್ಬೇಕಂದ್ರೆ ಈ ರಿಸ್ಟ್ ಲೈನ್ ಇದೆ ಅಲ್ವಾ, ಮುಂಗಟ್ಟು ಮುಂಗೈ, ಇಲ್ಲಿಂದ ಮೂರು ಬಟ್ ಕೆಳಗಡೆ ಈ ಪಾಯಿಂಟ್ನ ಒಂದ್ ಇಪ್ಪತ್ತು ಸತಿ ಪ್ರೆಸ್ ಮಾಡಿ ಎರಡು ಕೈಯಲ್ಲಿ, ಅದು ಹೋಗ್ಬಿಡುತ್ತೆ, ಆ ಶಾಕಿಂಗ್ ಪೇನ್ ಹೋಗುತ್ತೆ.
ಹಾಂ ಹ್ಮ್ ಸರಿ.
ಸರಿನಾ? ಒಳ್ಳೇದು. ಎಸ್ ಲೋಕೇಶ್.
ಸರ್, ನಮ್ಮ ಮಾವವ್ರಿಗೆ ಶುಗರ್ ಇದೆ, ಶುಗರ್ ಮುನ್ನೂರ ಹದಿನೇಳು ಆಗಿದೆ.
ಹ್ಮ್ ಹ್ಮ್
ಆದ್ರೆ ಈಗ ನ್ಯೂಮೋನಿಯಾ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಎದೆ ಎಲ್ಲಿ ಬ್ಲಾಕ್ ಆಗಿದೆ, ಫುಲ್ ಉಸಿರಾಡಕ್ ಸಮಸ್ಯೆ ಆಗಿದೆ. ಅದು ಇನ್ನ ಹೆಂಗ ಗೊತ್ತಾಗ್ತಿಲ್ಲ, ಯಾವ ತರ ಟ್ರೀಟ್ಮೆಂಟ್ ಕೊಡ್ಬೇಕು?
ನಿಮೋನಿಯಾ ಆಗಿದೆ ಅಂದ್ರೆ ಇನ್ನಲ್ವಾಪ?
ಅದೇ ಉರಿ ಅಂತ ಹೇಳ್ತಾರೆ ಎದೆ.
ಇದೇ ಉರಿಬೋದು, ಬಟ್ ಬ್ಲಾಕ್ ಆಗಿದೆ ಅಲ್ವಾ?
ಹಾ, ಏನ್ ಮಾಡ್ಬೇಕು ಸರ್ ಅದಕ್ಕೆ?
ಇಲ್ಲಿ ರೆಡ್ ಡಾಟ್ ಹಾಕಪ್ಪ, ಎರಡ್ ಟಿಪ್ಪು, ಇದು ಮಧ್ಯದಲ್ಲಿ ರೆಡ್ ಡಾಟ್.
ಯಾವ ಎರಡು ಟಿಪ್ ಸರ್?
ಈ ಈ ಲೈನು, ಈ ಟಿಪ್ಪು ಎರಡರ ಮಧ್ಯದಲ್ಲಿ ರೆಡ್ ಡಾಟ್ ಹಾಕು.
ಹಾ, ಓಕೆ ಸರ್, ಅಂದ್ರೆ ಈ ಬ್ಲಾಕ್ ಮತ್ತೆ ವೈಟ್ ಮಧ್ಯದಲ್ಲಿ.
ಹೌದು,
ಓಕೆ, ಎಷ್ಟು ನಿಮಿಷ ಹಾಕ್ಬೇಕು ಸರ್?
ಸರಿನಾ? ಒಳ್ಳೇದು. ಒಂದು ಅರ್ಧ ಗಂಟೆ ಗಂಟೆ ಹಾಕಿ, ತೊಂದರೆ ಇಲ್ಲ.
ಒಂದಿನ ಸರ್?
ದಿನ ಹಾಕಿ, ಒಂದ್ ಎರಡು ಮೂರು ದಿವಸ ಕ್ಲಿಯರ್ ಆಗ್ಲಿ.
Thank you.
Okay, fine.